Yatnal ಅವರು ಬಹಳ ಸ್ಪಷ್ಟವಾಗಿ ಪದೇ ಪದೇ ಹೇಳ್ತಾ ಇದ್ದಾರೆ. ನಿನ್ನೆನೂ ಹೇಳಿದ್ರು, ಇವತ್ತು ಹೇಳ್ತಾ ಇದ್ರು. ಇಲ್ಲಿ ಹಳ್ಳಿಯಿಂದ ದಿಲ್ಲಿ ತನಕ ಯತ್ನಾಳ್ ಅವ್ರು ಏನು ಹೇಳ್ತಾ ಇರೋದು, ಬಿ ಎಸ್ ಯಡಿಯೂರಪ್ಪ ಅವರು ಮತ್ತು ಬಿ ವೈ ವಿಜೇಂದ್ರ ಅವರು ಭ್ರಷ್ಟರು, ಅವರ ದುಡ್ಡೇನಿದೆ ಮೊರೇಷಿಯಸ್ನಲ್ಲಿ, ದುಬೈನಲ್ಲಿದೆ. ವಿಜೇಂದ್ರ ಅವರ ಅಫಿಡವಿಟ್ನಲ್ಲಿ ಮನಿ ಲಾಂಡ್ರಿಂಗ್ ಕೇಸ್ ಅಂತ ಅವರೇ ಸ್ವತಃ ಘೋಷಣೆ ಮಾಡಿದ್ದಾರೆ. ECIR ಇದೆ ಅಂತ ವಿಜೇಂದ್ರ ಅವರೇ ಒಪ್ಕೊಂಡಿದ್ದಾರೆ ಅವರ ಅಫಿಡವಿಟ್ನಲ್ಲಿ. ಆ ದಾಖಲೆಗಳು ಯಾಕೆ ಬರ್ತಾ ಇಲ್ಲ? ಹೇಮಂತ್ ಶರ್ಮಾ ಬಿಸ್ವಾಸ್ದು ಯಾಕೆ ಹೊರಗೆ ಬರ್ತಾ ಇಲ್ಲ? ಅಜಿತ್ ಪವಾರ್ದು ಯಾಕೆ ಬರ್ತಾ ಇಲ್ಲ? ಚಂದ್ರಬಾಬು ನಾಯ್ಡು ಅವ್ರದ್ದು ಯಾಕೆ ಲೀಕ್ ಆಗಿಲ್ಲ? ಮುಕುಲ್ ರಾಯ್ ಅವ್ರದ್ದು ಯಾಕೆ ಲೀಕ್ ಆಗಿಲ್ಲ? ಇವ್ರದ್ದೆಲ್ಲರದು ಯಾಕೆ ಪಬ್ಲಿಕ್ ಡೊಮೇನ್ನಲ್ಲಿಲ್ಲ? ಬರೀ ಕಾಂಗ್ರೆಸ್ ಲೀಡರ್ಗಳದ್ದು, ಸಿದ್ದರಾಮಯ್ಯ ಅವ್ರದ್ದು ಮಾತ್ರ ಹೇಗಿರ್ತದೆ? ಮಾನ್ಯ ಗೃಹ ಸಚಿವರು ಹೇಳ್ದಂಗೆ it is very clear, BJP ಅವರ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಏನೆಂದರೆ, ಯಾವಾಗ ಬ್ಯಾಕ್ ಫುಟ್ನಲ್ಲಿರ್ತಾರೆ, ಯಾವಾಗ ಅವರ ಅಸ್ತಿತ್ವ ಪ್ರಶ್ನೆ ಬರ್ತಾರೆ, ಈ ಎಲ್ಲ ಏಜೆನ್ಸಿಗಳಿಗೆ ಛೂ ಬಿಡ್ತಾರೆ. ಈಗಾಗಲೇ ಏನು 3-0 ಮೊನ್ನೆ ನಡೆದಂಥ ಬೈ ಎಲೆಕ್ಷನ್ನಲ್ಲಿ ಒಂದು ಗೆಲ್ಲಕ್ಕಾಗಿಲ್ಲ ಅವ್ರ ಕಡೆಯಿಂದ. ಹೈಕಮಾಂಡಿಗೆ ಏನು ಮುಖ ತೋರ್ಸೋಕ್ಕೆ ಆಗ್ತಾ ಇಲ್ಲ ಅಂದ್ಬಿಟ್ಟು ಇದನ್ನ ಹೋಗಿ ಕೈಕಾಲು ಬಿದ್ದಿ ಮಾಡಿಸ್ಕೊಂಡು ಬಂದಿರೋದು. ನನಗೇನೋ ಡೆಲ್ಲಿಗೆ ಹೋಗಿರೋದು ಸರ್, ಇವರೇನೋ ಇವ್ರ ಭಿನ್ನಾಭಿಪ್ರಾಯ ಸೆಟಲ್ ಮಾಡೋಕ್ಕಲ್ಲ, ಇದನ್ನ ಏನಾದರೂ ಮಾಡಿ ನಮಗೆ ಸೆಷನ್ ಬರ್ತಾ ಇದೆ, ನಮ್ಮ ಗೌರವ ಉಳಿಸಿ ಅಂದ್ಬಿಟ್ಟು ಇದು ಹೋಗಿ ಕೈಕಾಲು ಬಿದ್ದು ಮಾಡಿಸ್ಕೊಂಡಿರ್ಬೇಕನ್ಸುತ್ತೆ ಇದು. ಯಾಕಂದರೆ BJPಯವರು ಇದನ್ನು ಭಾಳ ಚೆನ್ನಾಗಿ ಮಾಡ್ತಾರೆ. ಅಟೆನ್ಷನ್ ಡಿವಿಯೇಷನ್ ಟ್ಯಾಕ್ಟಿಕ್ಸ್ ಅಂತ ನಾವೇನು ಹೇಳ್ತೀವಿ, ಇಶ್ಯೂನ ಡಿವಿಯೇಟ್ ಮಾಡೋಕ್ಕೆ ಭಾಳ ಚೆನ್ನಾಗಿ ಬರ್ತದೆ ಅವರಿಗೆ. ಇಲ್ಲಿ ಆ BJP ಸಂಘಟನೆ ಒಡೆದು 100 ಕಡೆ ಹರಡ್ತಾ ಇದೆ. BJPಯವರ ಮನೆ ಒಂದು 3 ಅಲ್ಲ 100 ಬಾಗಿಲಾಗ್ಬಿಟ್ಟಿದೆ ಇವಾಗ. ಕರೋನಾ ಸ್ಕ್ಯಾಮ್ನಲ್ಲಿ ಯಡಿಯೂರಪ್ಪ ಅವರಿಗೆ ಮತ್ತು ಶ್ರೀರಾಮುಲು ಅವರಿಗೆ ಪ್ರಾಸಿಕ್ಯೂಟ್ ಮಾಡಬೇಕು ಅಂದ್ಬಿಟ್ಟು ವರದಿ ಬಂದಿದೆ. ಇವೆಲ್ಲಾನು ಡಿವಿಯೇಟ್ ಮಾಡಲಿಕ್ಕೆ, ಕರೋನಾ ಸ್ಕ್ಯಾಮಿಂದ ಇರ್ಬೋದು, ಪಾಕ್ಸೋ ಸ್ಕ್ಯಾಮಿಂದ ಇರ್ಬೋದು, ಇವೆಲ್ಲಾನು ಡಿವಿಯೇಟ್ ಮಾಡೋಕ್ಕೆ ಇದು ಮಾಡ್ತಾ ಇರೋದು. This leak by ED is highly politically motivated. ಇದನ್ನು ನಾವು ಇವರೇನು ರಾಜಕೀಯವಾಗಿ ಇವ್ರು ಮಾಡ್ತಾ ಇದ್ದಾರೆ, we will definitely take it politically as well as legally. People, ಇದೇನು ಆಗಲೇ ಕರ್ನಾಟಕದ ಜನರು BJP ಅವರ ಡಿವಿಸಿವ್ ಪಾಲಿಟಿಕ್ಸ್ ಏನು ಕೋಮದ ವಿಷ ಬೀಜವನ್ನು ಬಿತ್ತಾ ಇದ್ದಾರೆ, ಆ ರಾಜಕೀಯವನ್ನು ತಿರಸ್ಕಾರ ಮಾಡಿದ್ದಾರೆ. ಆರ್ಥಿಕ ಸಮಾನತೆ ಪರವಾಗಿ ನಮಗೆ ಮತ ನೀಡಿದ್ದಾರೆ, ಸಂವಿಧಾನದ ಪರವಾಗಿ ಮತ ನೀಡಿದ್ದಾರೆ, ಗ್ಯಾರಂಟಿಯ ಪರವಾಗಿ ನಮಗೆ ಮತ ನೀಡಿದ್ದಾರೆ. ಇದನ್ನು ಸಹಿಸ್ಕೊಳ್ಳಾರ್ದೆ ಇವತ್ತು BJPಯವರು ಈ ರಿಪೋರ್ಟನ್ನು ಸೆಲೆಕ್ಟಿವ್ ಆಗಿ ಕೆಲವು ಮೀಡಿಯಾ ಲೀಕ್ ಮಾಡಿ, ಇದು ಫ್ಯಾಬ್ರಿಕೇಟೆಡ್ ರಿಪೋರ್ಟ್.